ಜಿಹಾದ್ ಎಂಬ ಪದವನ್ನು ಎಲ್ಲಿ ಬೇಕಾದರೂ ಜೋಡಿಸಿ ಮುಸ್ಲಿಮರನ್ನ ಅವಮಾನಿಸಬಹುದು, ಅವರನ್ನ ಕಟಕಟೆಯಲ್ಲಿ ಇರಬಹುದು. ಹೀಗೆಂದುಕೊಂಡವರಿಗೆ ದೆಹಲಿ ಹೈಕೋರ್ಟ್ ಉತ್ತರ ಕೊಟ್ಟಿದೆ. ಹಾಗೆ ಹೇಳುವವರು ಅನಿವಾರ್ಯವಾಗಿ ಕ್ಷಮೆ ಕೇಳುವಂತಹ ಸನ್ನಿವೇಶವನ್ನು ಸೃಷ್ಟಿಸಿದೆ. ಇದು ಎಲ್ಲಿ, ಹೇಗೆ ಎಂಬುದನ್ನು ಮತ್ತೆ ವಿವರಿಸ್ತೇನೆ. ಇಲ್ಲಿ ನೋಡಿ, ಇವರು ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ. ಇವರು ಕೆಲವು ಸಮಯದ ಹಿಂದೆ ಅಸ್ಸಾಂನಲ್ಲಿ ಪ್ರವಾಹ ಜಿಹಾದ್ ನಡೆಯುತ್ತಿದೆ ಎಂದು ಆರೋಪಿಸಿದ್ದರು. ಮೇಘಾಲಯದಲ್ಲಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಮರಗಳನ್ನು ಕಡಿದದ್ದು ಇವರ ಪಾಲಿಗೆ ಪ್ರವಾಹ ಜಿಹಾದ್ ಆಗಿತ್ತು. ಯಾಕೆಂದರೆ ಆ ವಿಶ್ವವಿದ್ಯಾನಿಲಯ ಮಹಬೂಬುಲ್ ಹಕ್ ಅವರಿಗೆ ಸೇರಿದ್ದಾಗಿತ್ತು. ನಿನ್ನೆಯಷ್ಟೇ ಒಬ್ಬ ಪತ್ರಕರ್ತ ಇದೇ ಪ್ರಶ್ನೆಯನ್ನ ಎತ್ತಿದ್ದರು. ಮುಖ್ಯಮಂತ್ರಿ ಹೇಮಂತ್ ಬಿಸ್ವ ಶರ್ಮಾರವರೇ ಪ್ರತಿನಿಧಿಸುವ ಜುಲಕ್ ಭಾರಿ ಎಂಬ ಪ್ರದೇಶದಲ್ಲಿ ಗುಡ್ಡಗಳನ್ನು ಕಡಿಯಲಾಗುತ್ತಿದೆಯಲ್ಲ, ಇದು ಪ್ರವಾಹಕ್ಕೆ ದಾರಿಯಾಗುವುದಿಲ್ಲವೇ ಎಂಬುದು ಅವರ ಪ್ರಶ್ನೆಯಾಗಿತ್ತು. ಪರೋಕ್ಷವಾಗಿ ಪ್ರವಾಹ ಜಿಹಾದನ್ನು ಅವರು ಪ್ರಸ್ತಾಪಿಸಿದ್ದರು. ವಿಷಯ ತನ್ನ ಕಾಲಬುಡಕ್ಕೆ ಬಂದಾಗ ಉತ್ತರಿಸಲಾಗದ ಹೇಮಂತ್ ಬಿಸ್ವ ಶರ್ಮಾ ಆ ಪತ್ರಕರ್ತನಿಗೆ ನಿಮ್ಮ ಹೆಸರೇನು ಎಂದು ಕೇಳಿದ್ದರು. ಅವರು ತನ್ನ ಹೆಸರು ಶಾ ಆಲಂ ಎಂದು ಹೇಳುತ್ತಿದ್ದಂತೆಯೇ ತನ್ನ ಕ್ಷೇತ್ರದಲ್ಲಿ ಗುಡ್ಡ ಕಡಿಯುತ್ತಿರುವ ಮೂಲ ಪ್ರಶ್ನೆಯನ್ನು ಬದಿಗೆ ಸರಿಸಿ, ನೀವೇಕೆ ಮೇಘಾಲಯದ ವಿಶ್ವವಿದ್ಯಾಲಯವನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದೀರಿ? ನೀವೆಲ್ಲ ಒಂದಾಗಿರುವ ರೀತಿಯಿಂದ ನಾವು ಬದುಕಲು ಸಾಧ್ಯವೇ? ಅಸ್ಸಾಂನಲ್ಲಿ ನಮಗೆ ಉಳಿಯಲು ಸಾಧ್ಯವಾಗುತ್ತದೆಯೋ ಇಲ್ಲವೇ ಅನ್ನೋದನ್ನು ಆಲಂ ಮತ್ತು ಹಕ್ ವಿವರಿಸುವ ಅಗತ್ಯವಿದೆ ಎಂದೆಲ್ಲ ಹೇಳುತ್ತಾ ಹೋದರು. ಅಸ್ಸಾಮಿನ ಮುಖ್ಯಮಂತ್ರಿ ಮುಸ್ಲಿಮರನ್ನ ಕೆಣಕಿದ್ದು, ಮುಸ್ಲಿಮರನ್ನ ಹೀಯಾಳಿಸಿದ್ದು ಇದೇ ಮೊದಲೇನಲ್ಲ. ಮಸೀದಿಗಳನ್ನು ಒಡೆದದ್ದು, ವೆರೈಟಿ ವೆರೈಟಿ ಜಿಹಾದ್ಗಳನ್ನು ಪ್ರಸ್ತಾಪಿಸಿದ್ದು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಈಗ ದೆಹಲಿ ಹೈಕೋರ್ಟ್ ಇಂತಹ ಜಿಹಾದಿಗಳಿಗೆ ಕಡಿವಾಣ ಹಾಕಿದೆ, ಬಹಿರಂಗ ಕ್ಷಮೆ ಅನಿವಾರ್ಯವಾಗಿಸಿದೆ. ಕೋರ್ಟ್ ಜಿಹಾದ್ ಸೃಷ್ಟಿಕೋರರನ್ನ ಹೇಗೆ ಹಾಕಿದೆ ಎಂಬುದನ್ನು ಈಗ ಹೇಳುತ್ತೇನೆ ಕೇಳಿ. ಪತ್ರಕರ್ತ ಜುಬೈರ್ನನ್ನ ಜಿಹಾದಿ ಎಂದು ಕರೆದಿದ್ದಕ್ಕಾಗಿ ಜಗದೀಶ್ ಸಿಂಗ್ ಎಂಬ ವ್ಯಕ್ತಿಗೆ ಕ್ಷಮೆ ಯಾಚಿಸುವಂತೆ ದೆಹಲಿ ಹೈಕೋರ್ಟ್ ಆದೇಶಿಸಿದೆ. ಕನಿಷ್ಠ 2 ತಿಂಗಳ ಕಾಲ ಜಗದೀಶ್ ಸಿಂಗ್ ಅವರ ಎಕ್ಸ್ ಪ್ರೊಫೈಲ್ನಲ್ಲಿ ಕ್ಷಮೆ ಕೇಳಿದ ಪೋಸ್ಟ್ ಪ್ರಕಟವಾಗಿರಬೇಕೆಂದು ನ್ಯಾಯಾಲಯ ಆದೇಶಿಸಿದೆ. ಮೊಹಮ್ಮದ್ ಜುಬೈರ್ ಅನ್ನ ಉಲ್ಲೇಖಿಸಿ ಜಗದೀಶ್ ಸಿಂಗ್ ಎಂಬ ಬಲಪಂಥೀಯ ಬೆಂಬಲಿಗನೋರ್ವ ಒಮ್ಮೆ ಜಿಹಾದಿಯಾದವನು ಸದಾ ಜಿಹಾದಿಯೇ ಎಂದು ಹೇಳಿಕೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಸಿಂಗ್ ಕ್ಷಮೆಯಾಚಿಸಬೇಕು ಎಂದಿರುವ ನ್ಯಾಯಾಲಯ ಕೇಳುವ ಕ್ಷಮೆ ಹೇಗಿರಬೇಕು ಎಂಬುದನ್ನು ಹೇಳಿಕೊಟ್ಟಿದೆ. ಈ ಮೇಲಿನ ಹೇಳಿಕೆ ನೀಡಿದ್ದಕ್ಕಾಗಿ ವಿಷಾದಿಸುತ್ತೇನೆ. ಯಾವುದೇ ದುರುದ್ದೇಶ ಅಥವಾ ಜುಬೇರ್ರನ್ನ ನೋಯಿಸುವ ಇಲ್ಲವೇ ಕುಕೃತ್ಯದ ಸಲುವಾಗಿ ಇದನ್ನ ಮಾಡಿಲ್ಲ ಎಂದು ಸಿಂಗ್ ಉಲ್ಲೇಖಿಸಬೇಕು ಎಂದಿದೆ. ಒಮ್ಮೆ ಜಿಹಾದಿಯಾದವನು ಸದಾ ಜಿಹಾದಿಯೇ ಎಂದು ಜಗದೀಶ್ ಸಿಂಗ್ ಹೇಳಿದ್ದಕ್ಕೆ ಆಗಲೇ ಟ್ವಿಟರ್ನಲ್ಲಿ ಪ್ರತಿಕ್ರಿಯಿಸಿದ್ದ, ಇದನ್ನೆಲ್ಲ ನಿನ್ನ ಮೊಮ್ಮಗಳು ನೋಡುತ್ತಿದ್ದಾಳೆ, ಜಾಗ್ರತೆ ವಹಿಸು ಎಂದು ಜಗದೀಶ್ ಮೊಮ್ಮಗಳೊಂದಿಗೆ ಇರುವ ಅವನದೇ ಪ್ರೊಫೈಲ್ ಫೋಟೋವನ್ನು ಹಾಕಿದ್ದರು. ಹಾಗೆ ಪ್ರತಿಕ್ರಿಯಿಸುವಾಗ ಜುಬೈರ್ ಮೊಮ್ಮಗಳ ಫೋಟೋ ಬ್ಲರ್ ಮಾಡುವುದನ್ನು ಮರೆತಿರಲಿಲ್ಲ. ಆದರೆ ಬಲಪಂಥೀಯರು ದೆಹಲಿ, ಉತ್ತರ ಪ್ರದೇಶಗಳಲ್ಲಿ 6-7 ಕಡೆಗಳಲ್ಲಿ ಪೋಕ್ಸೋ ಪ್ರಕರಣ ದಾಖಲಿಸಿದ್ದರು. ಇದರಲ್ಲಿ ಮಕ್ಕಳು ಮತ್ತು ಮಹಿಳಾ ಆಯೋಗವೂ ಸೇರಿಕೊಂಡಿತ್ತು. ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿ ಅತ್ಯಾಚಾರ ನಡೆಸಿದ್ದರೂ ಮಾತನಾಡದ ಮಹಿಳಾ ಆಯೋಗ ಜುಬೈರ್ನ ಬ್ಲರ್ ಮಾಡಿ ಹಾಕಿದ್ದ ಫೋಟೋದಲ್ಲಿ ಪೋಕ್ಸೋ ಪ್ರಕರಣ ಹುಡುಕುತ್ತಿತ್ತು. ಯಾಕೆಂದರೆ ಅಲ್ಲಿ ಜುಬೈರ್ ಎಂಬ ಮುಸ್ಲಿಮನನ್ನ ಕಾನೂನು ಕುಣಿಕೆಯಲ್ಲಿ ಸಿಲುಕಿಸಬೇಕಿತ್ತು. ಒಂದು ಕಡೆ ಜಾಮೀನು ಪಡೆದರೆ ಇನ್ನೊಂದು ಕಡೆ ಕೇಸ್ ಹಾಕಲಾಗ್ತಿತ್ತು. 4 ವರ್ಷಗಳ ಕಾನೂನು ಹೋರಾಟದ ಬಳಿಕ ಜುಬೈರ್ ನ್ಯಾಯ ಪಡೆದಿದ್ದಾರೆ. ಜಿಹಾದ್ ಹೆಸರಿನಲ್ಲಿ ಮುಸ್ಲಿಮರನ್ನ ಅಣಕಿಸುವವರಿಗೆ ಇದೊಂದು ಎಚ್ಚರಿಕೆ ಗಂಟೆ ಆಗಬಹುದು. ಜಿಹಾದ್ ಹೆಸರಿನಲ್ಲಿ ಮುಸ್ಲಿಮರನ್ನ ಅಣಕಿಸುವವರಿಗೆ ಇದೊಂದು ಎಚ್ಚರಿಕೆ.